Akshata,
Akshata ಅವ್ರು ಏನ್ ಮಾಡ್ಕೊಂಡಿದ್ದೀರಾ?
Diploma electrical final year ಇದೆ. Electrical.
Okay, diploma. Okay, ನಾನ್ ಕೇಳ್ತಾ ಇರೋದು ಒಂದೇ ಪ್ರಶ್ನೆ, ಟೀಸರ್ ನೋಡಿದ್ರಲ್ವಾ, ಹೆಂಗಿತ್ತು?
ಬೆಂಕಿ ಬೆಂಕಿ ಆಗಿತ್ತು.
ಬೆಂಕಿ ಬೆಂಕಿ, ಅದು ಜೋರಾಗಿ ಚಪ್ಪಾಳೆ ಬರ್ಲಿ. ಈ ತರ ಹೆಣ್ಮಕ್ಳು ಇರ್ಬೇಕು. ಓಕೆ, ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್ ಆ ಟೀಸರ್ ಬಗ್ಗೆ ಆಗ್ಲಿ, ಬಾಸ್ ಬಗ್ಗೆ ಆಗ್ಲಿ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಡಿಬಾಸ್ ಕನ್ನಡ ಸಿನಿಮಾಗಳನ್ನ ಅಷ್ಟೇ ಮಾಡ್ತಾರ ಅವರು. ಯಾಕಂದ್ರೆ ಕನ್ನಡದ ಮೇಲೆ ಅಭಿಮಾನ ಜಾಸ್ತಿ ಅವರಿಗೆ ಹೇಳ್ಬೇಕಂದ್ರ. ಮತ್ತ ಅವ್ರು ಯಾರನ್ನು ಯಾರಿಗಿ ರೆಸ್ಪೆಕ್ಟ್ ಕೊಡಲ್ಲ, ಹಂಗ ಹಿಂಗ ಅಂತ ಎಲ್ಲಾರು ಅಂತೀವಿ. ಬಟ್ ಅವ್ರು ಯಾರಿಗೆ ಅಂದ್ರೆ ನೀವು ಹೇಗೆ ಅವ್ರಿಗೆ ಟ್ರೀಟ್ ಮಾಡ್ತೀರೋ ಅವರು ನಿಮ್ಮನ್ನ ಹಾಗೆ ಟ್ರೀಟ್ ಮಾಡ್ತಾರ. ಇಷ್ಟ ಅಭಿಮಾನಿಗಳನ್ನ ಹೊಂದ್ಬೇಕಂದ್ರ ಸುಮ್ನೆ ಅಲ್ಲ. ಎಲ್ಲಾ ಅಂದ್ರೆ ಅವ್ರ ಕಡೆ ಏನೋ ಒಂದ್ ಸ್ಪೆಷಾಲಿಟಿ ಅದ ಅಂತಾನೆ ಅಷ್ಟೆಲ್ಲ ಅಭಿಮಾನಿಗಳದಾರ. ಅವರು ಹೇಳ್ಬೇಕಂದ್ರೆ ನೇರ, ದಿಟ್ಟ, ನಿರಂತರ, ಯಾರಿಗೂ ಹೆದರೋದಿಲ್ಲ. ಆಮೇಲೆ ಅವ್ರು ಯಾರನ್ನೂ ಹೆದರ್ಸ್ಕೊಳ್ಳೋದು ಇಲ್ಲ. ಏನಂತಾರ, ಮಾನವೀಯತೆ ಅನ್ನೋದು ಅವರಲ್ಲಿ ಜಾಸ್ತಿ ಇದೆ. ದಯಾ, ಭಕ್ತಿ, ಹಿರಿಯರ್ ಕಂಡ್ರೆ ಹಂಗೆಲ್ಲ ಇದು ಆ ರೀತಿ ಜಾಸ್ತಿ ಇದೆ. ದಯವಿಟ್ಟು ಎಲ್ಲರೂ ಇದು ಅಕ್ಷರ ಕ್ರಾಂತಿ ಅಂತ ಮೂವಿ ಅದಲ್ಲ, ಹೋಗಿ ನೋಡ್ರಿ. ಹೆದರ್ಬೇಡ, ಏನಂತಾರ, ಅವ್ರ ಹೀರೋ ಇವ್ರ ಹೀರೋ ಅಂತ ಭೇದ ಭಾವ ಮಾಡಕ್ ಹೋಗ್ಬೇಡ್ರಿ. ಹೋಗಿ ನೋಡ್ರಿ ಏನದ ಸ್ಪೆಷಾಲಿಟಿ.
ಓಕೆ, ಅವ್ರಿಗೆ ಒಂದ್ ಜೋರಾಗಿ ಚಪ್ಪಾಳೆ ಬರ್ಲಿ ಮೇಡಮ್. ಒಂದ್ ನಿಮಿಷ, ಒಂದ್ ನಿಮಿಷ ಹೋಗ್ಬಿಡಿ. ಓಕೆ, ಅದೇ ರೀತಿ ಈ ಸರಿ ಮತ್ತೆ ಬಾಸ್ಗೆ ರಚಿತಾ ರಾಮ್ ಅವರು ಆಕ್ಟ್ ಮಾಡಿದ್ದಾರೆ ಜೊತೆಯಲ್ಲಿ, ಅದಕ್ಕೆ ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಲಚ್ಚು ಮತ್ತು ರಚ್ಚು ಪೇರ್ ಇದೆ ಅಲ್ಲ, ಸೂಪರ್. ಇದು ಆನ್ ಸ್ಕ್ರೀನ್ ಮೇಲೆ ಇದು ಚಲೋ ಕಾಣ್ತದ. ಇವಾಗ್ಲೂ ಚಲೋ ಕಾಣ್ತಿರ್ಬೋದು. ನಾವು ಇನ್ನ ಯಾವ್ದು ನೋಡಿಲ್ಲ, ಟೀಸರ್ ಅಷ್ಟೇ ನೋಡಿದ್ವಿ, ಇವತ್ತೇ ನೋಡಿದ್ವಿ. ಸಾಂಗ್ಸ್ ಅದು ನೋಡೋಣ. Wait for song, film and boss entry, boss fighting, boss dialogue.
Thank you, thank you so much. Next.